ಸೆಂಚುರಿ ಸ್ಟಾರ್ ಅವರ ಜನ್ಮದಿನಕ್ಕೆ ಹೊಸ ಹೊಸ ಅಪ್ಡೇಟ್ಗಳು ಬರ್ತಾ ಇವೆ. ಮೊಟ್ಟ ಮೊದಲನೇದಾಗಿ ಶಿವರಾಜ್ ಕುಮಾರ್ ಅವರು ಈ ಬಾರಿ ಯಾವುದೇ ದೊಡ್ಡ ಸೆಲೆಬ್ರೇಷನ್ ಮಾಡ್ತಿಲ್ಲ. ಪ್ರತಿ ವರ್ಷ ಶಿವಣ್ಣನ ಮನೆಯ ಮುಂದೆ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಬಂದು ಕೇಕ್ ಕಟ್ ಮಾಡಿ ಘೋಷಣೆ ಕೂಗಿ ಸಂಭ್ರಮ ಪಡ್ತಿದ್ರು. ಈ ಬಾರಿ ಅದಕ್ಕೆಲ್ಲ ಅವಕಾಶ ಸಿಗಲ್ಲ. ಸ್ವತಃ ಶಿವರಾಜ್ ಕುಮಾರ್ ಅವರೇ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದು, ಅಭಿಮಾನು ದೇ ಅಭಿಮಾನಿ ದೇವರುಗಳಿಗೆ ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬ ದೊಡ್ಡ ಹಬ್ಬ ಆಗೋದು ನಿಮ್ಮ ಜೊತೆ ಕಳೆದಾಗ, ನೀವು ಅಕ್ಕರೆಯಿಂದ ಕೊಡೋ ಹಸ್ತಲಾಘವ, ಪ್ರೀತಿಯ ಅಪ್ಪುಗೆ ನೀಡೋ ಆಶೀರ್ವಾದ, ನಿಮ್ಮ ಶಿವುಗೆ ಶ್ರೀರಕ್ಷೆ. ಈ ವರ್ಷ ಹುಟ್ಟುಹಬ್ಬಕ್ಕೆ ನಿಮ್ಮ ಜೊತೆ ಇರೋದಕ್ಕೆ ಆಗೋದಿಲ್ಲ, ಆದ್ರೆ ವರ್ಷವಿಡೀ ಒಟ್ಟಿಗೆ ಪ್ರತಿದಿನ ಸೆಲೆಬ್ರೇಟ್ ಮಾಡೋಣ. ನಾನು ಹುಟ್ಟುಹಬ್ಬಕ್ಕೆ ಇಲ್ಲದೆ ಇದ್ರು ನಿಮ್ಮ ಜೊತೆ ಬೈರತಿ ರಣಗಲ್ ಇರ್ತಾನೆ. ಜುಲೈ ಹನ್ನೆರಡರಂದು ಬೆಳಗ್ಗೆ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ಆಶೀರ್ವಾದ ಸದಾ ಇರ್ಲಿ ಅಂತ ಹೇಳಿದ್ದಾರೆ. ಸೆಲೆಬ್ರಿಟಿ ನಟರು ತಮ್ಮ ಹುಟ್ಟುಹಬ್ಬವನ್ನ ಅಭಿಮಾನಿಗಳ ಜೊತೆ ಬಹಿರಂಗವಾಗಿ ಆಚರಣೆ ಮಾಡೋದನ್ನ ಬಹುತೇಕವಾಗಿ ಕಡಿಮೆ ಮಾಡಿದ್ದಾರೆ. Golden star Ganesh, Prajwal Devaraj, loose Mada Yogi ಸಹ ತಮ್ಮ ಹುಟ್ಟುಹಬ್ಬ ದಿನ ಯಾರಿಗೂ ಕಾಣಿಸ್ಲಿಲ್ಲ. ಬಹುಶಃ ದರ್ಶನ್ ಜೈಲಿನಲ್ಲಿದ್ದಾಗ ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡೋದು ಸರಿಯಲ್ಲ ಅಂತ ಅನ್ಕೊಂಡಿರ್ಬಹುದು. ಇಂತಹ ಸೌಹಾರ್ದ ವಾತಾವರಣ ಇರೋದು ಒಳ್ಳೇದೇ ಬಿಡಿ. ಎನಿಹೌ, ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರಿಗೆ ಜನ್ಮದಿನದ ಶುಭಾಶಯಗಳು.